ಈ ವಿಡಿಯೋಡು ನಿಕಲ ರಡ್ಡ್ ನಮೂನೆಡ್ ಲಾಂಬುದ ರೆಸಿಪೀಸ್ ಮಲ್ಪುನ ಕಲ್ಪೋರ. ನಿಕಲು ನಿಕ್ಲೆ ಇಷ್ಟ ಬತ್ತಿನ ಓಲ ಒಂಜಿ ರೆಸಿಪಿ ಇಲ್ಲಡೆ ಟ್ರೈ ಮಲ್ಪೊಲೆ. ತಟ್ಟಿಲಿಗೆ ನಮ್ಮ ತರಕಾರಿ ಅಂಗಡಿ ತಿಕ್ಕುನಂಚಿತ್ತಿನ 4 ಪ್ಯಾಕ್ಸ್ ತಾತ್ ಲಾಂಬು ಗಲಸೊಂದುಲ್ಲ. ಮುಟ್ಟ ಮುಟ್ಟ 1 ಕಿಲೋ 200 ಗ್ರಾಮ್ಸ್ ತಾತ್ ಲಾಂಬುಂಡು. ಗೀ ರೋಸ್ಟ್ ಮಸಾಲೆ ಇಲ್ಲಡೆ ಮಲ್ಪೆರೆ ಖಾಲಿ ಇಲ್ಲಿ ಚೆಂಚೆಡ್ ಪತ್ತನಾತ ಮೆತ್ತೆ, ಒಂಜಿಲ್ಲಿ ಚೆಂಚೆಡ್ ಪತ್ತನಾತ ಬೀರ್ದರಿ, ಒಂಜಿ ಮಲ್ಲ ಚೆಂಚೆಡ್ ಪತ್ತನಾತ ಕೊತ್ತಂಬರಿ. ಈ ಅಟ್ಟಿಳ್ಳಿ ಏಕೈಕ ಪುಡಿ ಮಸಾಲೆ ಆದಿತ್ತಿನಂಚಿತ್ತಿನ ಮಂಜಲು ಒಂಜಿಲ್ಲಿ ಚೆಂಚೆಡ್ ಪತ್ತನಾತ. ಇಲ್ಲದ ಬೋರುಡೆ ಬುಲೆದಿನಂಚಿತ್ತಿನ ಎಡ್ಡೆ ಮುಂಚಿ ಒಂಜಿಲ್ಲಿ ಚೆಂಚೆಡ್ ಪತ್ತನಾತ. ಬ್ಯಾಡ್ಗೆ ಮುಂಚಿ ಗೆಂತದ ಮುಪ್ಪದಾತ. ಅರ್ಧ ಕಂಡೆ ಬೆಳ್ಳುಳ್ಳಿ ಚುರಿಸಲ್ತೀವನ್ಲೆ. ಒಗ್ಗರಣೆಗೆ ಒಂಜಿ ಮಲ್ಲ ಚೆಂಚೆಡ್ ಪತ್ತನಾತ ಬೇಸೊಪ್ಪು. ಗೀ ರೋಸ್ಟ್ ತಯಾರು ಆಯಬಕ ಮಿತ್ತಡು ಬೆರ್ಕೆರೆ ಅರ್ಧ ಕಟ್ಟೆದಾತ ಕೊತ್ತಂಬರಿ ತೊಪ್ಪುನು ಸಣ್ಣ ಮುರ್ದಿವನ್ಲೆ. ಪುಣ್ಕೆದ ಪುಲಿ ಜಾಸ್ತಿ ಬೊಡ್ಚಿ ಒಂಜಿ ಇಲ್ಲಿ ಚೆಂಚೆಡ್ ಪತ್ತನಾತ. ಉಪ್ಪು ಖಾರ ಪುಲಿತ ರುಚಿ ಹೊಂದೊಂದು ಬರೋಡಾಂಡ ಒಂಜಿ ಇಲ್ಲಿ ಚೆಂಚೆಡ್ ಪತ್ತನಾತ ಬೆಲ್ಲ ಗಲಸ್ಲೆ. ರುಚಿಕ್ ನಮ್ಮ MSG ಅಥವಾ ಅಜಿನೋಮೋಟೊ ಗಲಸುನಿ ಅತ್ತು ಪರಂಗಟೆ ರಡ್ಡು ಮಲ್ಲ ಚೆಂಚೆಡ್ ಪತ್ತನಾತ. ಉಪ್ಪು ರುಚಿಕ್ ತಕ್ಕ. ಗೀ ರೋಸ್ಟತೆ ನೈತ ಪ್ರಮಾಣ ಜಾಸ್ತಿ 100 ಗ್ರಾಮ್ಸ್ ತಾತ. ಗೀ ರೋಸ್ಟ್ ಮಸಾಲೆ ಇಲ್ಲಡೆ ಮಲ್ಪೆರೆ ಇಂಚಿನ ಒಂಜಿ ಬಣಲೆ ಗಲಸ್ಲೆ. ಇತ್ತೆ ರಡ್ಡು ಮಲ್ಲ ಚಮಚೆಡ್ ಪತ್ತುನಾತ್ ನೆಯ್ ಕರಪಲೆ. ನೈ ಕರವನ್ ಬನ್ನಗ ಚೂಲಿ ಸೊಲ್ದಿನ ಬೆಳ್ಳುಳ್ಳಿ ಪಾಡ್ಲೆ. ಅಂಚನೆ ಒಂತೆ ಪೊರ್ತು ಲಾಯ್ಕ್ ಮಕ್ಲೆ. ಇತ್ತೆ ಪರಂಗಟೆ ಪಾಡ್ದ ಮಕ್ಲೆ. ಗೀ ರೋಸ್ತ ಕೆಂಪು ಬಣ್ಣ ಕೃತಕ ಬಣ್ಣೋಡು ಬರ್ಪಿನತ್ ಬ್ಯಾಡ್ಗೆ ಮುಂಚಿಡ್ದಾದ ಪಾಡ್ದ ಮಕ್ಲೆ. ಇತ್ತೆ ಎಡೆ ಮುಂಚಿ ಅಂಚಿನೆ ಮೆತ್ತೆ ಪಾಡ್ದ ಮಕ್ಲೆ. ಕೊತ್ತಂಬರಿ, ಕಡೆಕ್ ಬೀರ್ದರಿ ಪಾಡ್ಲೆ. ಇತ್ತ ಮಸಾಲೆದ ಕಮ್ಮೆನ ಅಟ್ಟಿಲ್ ಕೋಣೆ ಲಾಯ್ ಘಮ ಘಮ ಬನ್ನಗ ಬಣಲೆನ್ ಜಾವಾದ ಚಪ್ಪೆರ ಬಿಡ್ಲೆ. ಇತ್ತೆ ಚಪ್ಪಾತ್ನ ಮಸಾಲೆನ ಇಂಚಿನ ಒಂಜಿ ಬ್ಲೆಂಡರ್ ಜಾರ್ ದೆತ್ತೊನ್ಲೆ. ಅಂಚಿನೆ ನಿಕ್ಲೆ ವಿಡಿಯೋ ಇಷ್ಟ ಆಯ್ನಲ್ಲ ಲೈಕ್ ಹೊರ್ರೆ ಖಂಡಿತ ಮರಪಡೆ. ದೋಸ್ತಿ ಆಡ್ಲೇಡ ಶೇರ್ಲ ಮಲ್ಪ್ಲೆ.
ಪುಣಿಕೆದ ಪುಲಿ ಜಾಸ್ತಿ ಪಾಡುನಿ ಅತ್ತು ನಮ್ಮ ಏತ್ ಗಲಸೊಂದುಲ್ಲ ಪಂಡದು ತೂದು ಅಂದಾಜಿ ಮಲ್ತೊನ್ಲೆ. ಜಾಸ್ತಿ ಪುಲಿ ಜಮಾ ಆಂಡ ಗೀ ರೋಸ್ಟ್ ಲಾಯ್ಕ್ ಆಪಜಿ ತುಂಡು ಮಲ್ತದ ಪಾಡ್ಲೆ. ನಿಖಲ್ ಕೆಲವರು ಟ್ರೈ ಮಲ್ತಿನಕಲು ಪನ್ಪರ್ ಬೆಲ್ಲ ಪಾಡ್ನೆಡ್ತಾವ್ರ ಚೀಪೆ ಚೀಪೆ ಆಂಡ ಪಂಡದು. ಈತ ಚೂರು ಬೆಲ್ಲ ಪಾಂಡ ಚೀಪೆ ಆವೆರೆಗ್ ಸಾಧ್ಯನೇ ಇಜ್ಜಿ. ನಮ್ಮ ಗೀ ರೋಸ್ಟ್ ಎಪ್ಪಲ ಚೀಪೆ ಆತಿನೇ ಇಜ್ಜಿ. ಮಂಜಲ್ ಕಡೆವನಗನೆ ಪಾಡ್ಲೆ. ಕಡೆವೆರೆ ಬೋಡುಪ್ಪನ ಆತ್ತೆ ನೀರು ಗಲಸದು ಮಿಕ್ಸಿ ಚಾಲ್ ಮಲ್ತದ ಈ ನಮನೆ ಸಣ್ಣ ಕಡಲೆ. ಗೀ ರೋಸ್ಟ್ ಮಲ್ಪೆರೆ ಇಂಚಿನ ಒಂಜಿ ಮಲ್ಲ ಬಾಜನ ಗಲಸ್ಲೆ ಬಕ ಸರಾಗ ನೈ ಕರಪಲೆ. ನೈ ಕರ ಒಂದು ಬನ್ನಾಗ ಬೇಸೊಪ್ಪಾಡ್ಲೆ ಎಂಕ ಸಮಾಧಾನ ಆತಜಿ ಐಕೊಂತೆ ಜಾಸ್ತಿ ನೈ ಪಾಡೊಂದುಲ್ಲೆ. ಬೇಸೊಪ್ಲಾಯ್ ಕಾಯ್ದನತೆ ಇತ್ತೆ ಒಂತೆ ದುಂಬು ಅರೆ ದಿನ ಘೀ ರೋಸ್ಟ್ ಮಸಾಲೆ ಸಂಪೂರ್ಣ ಮೈಪ್ಲೆ. ಅರೆಪು ಬೆಯ್ಯ ಮೊಟ್ಟ ಇಂಚ ಮಕ್ತೊಂದುಪ್ಲೆ. ಇತ್ತೆ ರಡ್ಡಿ ಎಲೆ ಗೀಸೆ ಚಮಚದಾತ ಉಪ್ಪು ಬೆರ್ಕದ ಲಾಯ್ಕ್ ಮಿಕ್ಸ್ ಮಲ್ಪ್ಲೆ. ಇತ್ತೆ ಅರೆ ದಿನ ಬ್ಲೆಂಡರ್ ಜಾರಡೆ ನೀರು ತುರತ್ ಮೈಪ್ಲೆ. ತುಲೆ ಲಾಂಬು ಕಂಡಾ ಬಟ್ಟೆ ನೀರು ಬುಡ್ಪುಂಡು ಐಕ್ ಜಾಸ್ತಿ ನೀರು ಗಲಸುನಿ ಬೊಡ್ಚಿ. ಇತ್ತೆ ಅರೆಪು ಈ ನಮನೆ ಕೊದ್ದಿರಸರು ಆವನಗ ಬೇಯ್ದಣಂದ ಅರ್ಥ ನನ ಲಾಂಬು ಪಾಡೊಲಿ. ಈತ ಪ್ರಮಾಣಗು ಅರ್ಧ ಎಲೆ ಚಮಚದಾತು ಯಾವು ನಮ್ಮ ದುಂಬೆ ರಡ್ಡಿ ಎಲೆ ಗೀಸಲ್ ಚಮಚದಾತು ಉಪ್ಪಿರ್ಕದ್ನ ನೆನಪುಪ್ಪಡ. ನನ್ನ ಒರಿದ್ನ ಬೇಲೆ ಇಂಚ ಮಕ್ತದ ಲಾಂಬುನು ಬೇಯ್ಪಾವುನಿ ಬಕ ಆಜಾವುನಿ. ಇತ್ತೆ ಲಾಂಬು ಲಾಯ್ಕ್ ಬೇಯ್ದನತೆ ಅಂಚನೆ ಗೀ ರೋಸ್ಲ ಆಜೊಂದು ಬೇಯ್ದನ ಬಣ್ಣಲ ಕಡುವಾತನ. ಇತ್ತೆ ಸಣ್ಣ ಮೂರ್ದೀತಿನ ಚಿತ್ತಿನ ಕೊತ್ತಂಬರಿ ತೊಪ್ಪು ಬೆರ್ಕದ ಲಾಯ್ಕ್ ಮಿಕ್ಸ್ ಮಲ್ಪ್ಲೆ.
ತುಳು ಭಾಷೆಡ್ ನಮ್ಮ ಮಲ್ದಿನಂಚಿತ್ತಿನ ಬ್ಯಾತೆ ಘೀ ರೋಸ್ಟ್ ರೆಸಿಪೀಸ್ ನಿಕ್ಲೆ ತುವೇರೆ ಮನಸೆತ್ತಂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ತೂಲೆ ಅಥವಾ ಕಮೆಂಟ್ ಸೆಕ್ಷನ್ ತೂಲೆ, ಅಲ್ಪ ಯಾನ್ ಲಿಂಕ್ ಕೊರ್ಪೆ. ನಿಕ್ಲೆ ಸಮಾಧಾನ ಆವ ಮುಟ್ಟ ಮಕ್ಲೆ ನಮಕ್ ಸಮಾಧಾನ ಆತಂಡ ಸ್ಟವ್ ಬಂದ್ ಮಲ್ತೊಂದಲ್ಲ. ಇಂತ ಅಟ್ಟಿಲಿಗೆ ತರಕಾರಿ ಅಂಗಡಿಲಿ ತಿಕ್ಕುನಂಚಿತ್ತಿನ 4 ಪ್ಯಾಕ್ಸ್ ತಾತ್ ಲಾಂಬು ಆಂಡ ಇನಿತ ತೂಕ ಮಾತ್ರ 800 ಗ್ರಾಮ್ಸ್ ತಾತ್ ಮಾತ್ರ ಉಂಡು. ಈ ಅಟ್ಟಿಳ್ಳಿ ಏಕೈಕ ಪುಡಿ ಮಸಾಲೆ ಆದಿತ್ತಿನಂಚಿತ್ತಿನ ಮಂಜಲು ಒಂಜಿಲಿ ಚೆಂಚೆಡ್ ಪತ್ತುನಾತ್, ಒಗ್ಗರಣೆಗೆ ಒಂಜಿಲಿ ಚೆಂಚೆಡ್ ಪತ್ತುನಾತ್ ಸಾಸೆಮಿ, ಆಜಾದ್ನ ಮಸಾಲೆಗೆ ಖಾಲಿ ಎಲ್ಲಿ ಚೆಂಚೆಡ್ ಪತ್ತುನಾತ್ ಮೆತ್ತೆ, ಒಂಜಿಲಿ ಚೆಂಚೆಡ್ ಪತ್ತುನಾತ್ ಬೀರ್ದರಿ, ಒಂಜಿ ಮಲ್ಲ ಚೆಂಚೆಡ್ ಪತ್ತುನಾತ್ ಕೊತ್ತಂಬರಿ, ಖಾರಗು ಒಂಜಿಲಿ ಚೆಂಚೆಡ್ ಪತ್ತುನಾತ್ ಎಡ್ಡೆ ಮುಂಚಿ, ಗೆಂತದು ಇರುವ ಬ್ಯಾಡ್ಗಿ ಮುಂಚಿ, ಒಗ್ಗರಣೆಗೆ ಒಂಜಿ ಮಲ್ಲ ಚೆಂಚೆಡ್ ಪತ್ತುನಾತ್ ಬೇಸೊಪ್ಪು, ಅರ್ಧ ಕಂಡೆದಾತ ಬೆಳ್ಳುಳ್ಳಿ ಚೂಲಿ ಸೊಲ್ತಿ ಒನ್ಲೆ, ಮೂಜಿ ನೀರುಳ್ಳಿ ಸಣ್ಣ ಮುರ್ದಿ ಒನ್ಲೆ, ರಡ್ಡು ಟೊಮೆಟೊನ ಸಣ್ಣ ಮುರ್ದಿ ಒನ್ಲೆ, ಒಂಜಿ ಗಡಿ ಪಂಡ ಅರ್ಧ ತಾರೆ ಪೆರೆದಿ ಒನ್ಲೆ, ಉಪ್ಪು ರುಚಿಕ್ ತಕ್ಕ. ತಾರೆದೆಣ್ಣೆ ಮುಟ್ಟ ಮುಟ್ಟ ಎಲ್ಪ ಎಮೆಲ್ದಾತ. ಮಸಾಲೆ ಮಲ್ಪೆರೆಗೆ ಇಂಚಿನ ಒಂಜಿ ಬಣಲೆ ತುಡ್ದಿಲೆ. ಮರಿಯಲ್ದ ಪಾಂಬಾಜಿ ಪಸದ್ನ ತರ್ಡ್ ಕ್ಲಾಸ್ ಬ್ಯಾಡ್ಗಿ ಮುಂಚಿನ ಗಲಸೊಡಾಂಡ ಇಂಚ ದೆಕ್ಕದ ಪೊತ್ಪೊನೊಡಾಪುಂಡು. ಬ್ಯಾಡ್ಗಿ ಮುಂಚಿಡಿತ್ತಿನ ನೀರ್ದ ಪಸೆ ಆಜೊಂದು ಬನ್ನಾಗ ಬೇತೆ ಮಸಾಲೆ ಪಾಡ್ಗ ಎಡೆ ಮುಂಚಿ ಅಂಚನೆ ಮೆತ್ತೆ ಪಾಡ್ದು ಪೊತ್ಪಲೆ. ಅಂಚನೆ ಇತ್ತೆ ಕೊತ್ತಂಬರಿ ಪಾಡ್ಲೆ. ತರಕಾರಿದ ಆಜಾದ್ನ ಬಕ ಮಾಸದ ಆಜಾದ್ನದ ವ್ಯತ್ಯಾಸದಾದ ಪಂಡ ಮಸಾಲೆಡ್ ಬ್ಯಾಡ್ಗಿ ಮುಂಚಿದ ಪ್ರಮಾಣಗು ಬೇತೆ ಸಾಮಾನ್ಯನ ಪ್ರಮಾಣ ತರಕಾರಿ ಆಜಾದ್ನದ ರೆಸಿಪೀಸ್ ಮಸ್ತ್ ಕಡಿಮೆ ಆಪುಂಡು.
ಕಡೆಕ್ ಪೋಪಿನಿ ಬೀರ್ದರಿ. ತರಕಾರಿ ಆಜಾದ್ನಾದ ಅಟ್ಟಿಲ್ಡ್ ಬೇತೆ ಸಾಮಾನ್ಲು ಪಂಡ ಬೀರ್ದರಿ ಕೊತ್ತಂಬರಿದ ಪ್ರಮಾಣ ಮಸ್ತ್ ಕಡಿಮೆ ಆಪುಂಡು. ದಾಯ ಪಂಡ ತರಕಾರಿ ಜಾಸ್ತಿ ಮಸಾಲೆನ ಒಯ್ತೊಂಬು ಜತೆ. ಇತ್ತೆ ಮಸಾಲೆದ ಕಮ್ಮೆನ ಅಟ್ಟಿಲ್ ಕೋಣೆಡ್ ಲಾಯ್ ಘಮ ಘಮ ಬನ್ನಗ ಬಣಲೆನ್ ಜಾವಲೆ. ಮಸಾಲೆ ಒಂತೆ ಬೆಪ್ಪುಪ್ಪನಗನೆ ಇಂಚಿನ ಒಂಜಿ ಬ್ಲೆಂಡರ್ ಜಾರ್ಡ್ ದೆತೊನ್ಲೆ. ಚೂರ್ಲಾ ನೀರ್ ಗಲಸಂದೆ ಮಿಕ್ಸಿ ಚಾಲ್ ಮಲ್ತದ ಈ ನಮನೆ ಸಣ್ಣ ಪುಡಿ ಮಲ್ಪೆ. ಇತ್ತೆ ಪಿರಿತ್ನ ತಾರಾಯಿನ ಪೊತ್ಪುಗ ಐಕ್ ಬೋಡಾದ ಅವೇ ಬಣಲೆನ್ ಕುಡವರ ತೂಟ್ದಿಲೆ ದೆಕದ ಗಲಸ್ನ ಅಗತ್ಯ ಇಜ್ಜಿ. ಪನೀತ್ ಪಂಡ 20 ml ದಾತ್ ತಾರಾಯ್ದೆಣ್ಣೆ ಮಲ್ಪೆ. ಇತ್ತೆ ಪಿರಿತ್ನ ತಾರಾಯ್ ಪಾಡ್ದು ಒಂತೆ ಪೊರ್ತು ಅವು ಕಂದಾವು ಮಟ್ಟ ಮಕ್ಲೆ. ಇತ್ತೆ ತಾರಾಯ್ ಆಜೊಂದು ಬನ್ನಗ ಕಂದು ಬಣ್ಣ ಬರ್ರೆ ಶುರು ಆವನಗ ಸ್ಟವ್ ಬಂದ್ ಮಲ್ಪಲೆ. ಒಂದು ನಮಕ್ ಅಟ್ಟಿಲ್ದ ಅಕ್ಕೇರಿಗೆ ಬೋಡಾಪುಣ. ಇತ್ತೆ ಆಜಾನ ಮಲ್ಪರೆ ಇಂಚಿನ ಒಂಜಿ ಮಲ್ಲ ಬಾಜನೋಡು ಒಂತೆ ತಾರಾಯ್ದೆಣ್ಣೆ ದೆತ್ತೊನ್ಲೆ. ಇತ್ತೆ ಎಣ್ಣೆ ಕಾಯನ್ ಬನ್ನಗ ಸಾಸೆಮಿ ಪಾಡ್ಲೆ. ಇತ್ತೆ ಸಾಸೆಮಿ ಪಡ ಪಡ ಪುಡವನಗ ಬೆಳ್ಳುಳ್ಳಿ ಅಂಚೆನೆ ಬೇಸೊಪ್ಪು ಪಾಡ್ಲೆ. ಇತ್ತೆ ಬೇಸೊಪ್ಪು ಲಾಯ್ ಕಾಯ್ದನತೆ ಇತ್ತೆ ಸಣ್ಣ ಮುರ್ದಿತ್ತಿನಂಚಿತ್ತಿನ ನೀರುಳ್ಳಿ ಪಾಡ್ಲೆ. ಬೊಕ ಅವೇನು ಬೇಗ ಬಾಡವೇರೆ ಒಂಜಿಲೆ ಗೀಸೆಲ್ ಚಮಚೆ ದಾತ್ ಉಪ್ಪೆರ್ಕದ ಮಕ್ಲೆ. ಇತ್ತೆ ನೀರುಳ್ಳಿ ಲಾಯ್ಕ್ ಬಾಡೊಂದು ಬೇಯ್ದನತೆ ಇತ್ತೆ ಮಂಜಲ್ ಪಾಡ್ದು ಲಾಯ್ಕ್ ಮಿಕ್ಸ್ ಮಲ್ಪಲೆ. ನಿಗಲ್ಡ ಒಂಜಿ ಬಿನ್ನಾಪು <laughs> ಕಾಸ್ಕೇನಂದಿಜ್ಜಿ. ನಿಕ್ಲೆ ವಿಡಿಯೋ ಇಷ್ಟ ಆಯಿನಲ್ಲ ಲೈಕ್ ಕೊರ್ರೆ ಖಂಡಿತ ಮರೆಪಡೆ. ದೋಸ್ತಿ ಆಡ್ಲೇಡ ಶೇರ್ಲ ಮಲ್ಪಲೆ. ಇತ್ತೆ ಸಣ್ಣ ಮುರ್ದಿತ್ತಿನಂಚಿತ್ತಿನ ಟೊಮೆಟೊ ಪಾಡ್ದು ಆಮೇಲೆ ಒಂತ ಪೊರ್ತು ಮಕ್ತದ ಪಾಡಲೆ. ಇತ್ತೆ ಒಂತೆದಂ ಪುಡಿ ಮಲ್ತಿತ್ತಿನ ಚಿತ್ತಿನ ಮಸಾಲೆನ್ ಸಂಪೂರ್ಣ ಪಾಡ್ಲೆ. ಅಂಚನೆ ಒಂಜಿಯಲ್ಲಿ ಗೀಸೆಲ್ ಚಮಚೆ ದಾತ ಉಪ್ಪೆರ್ಕದ ಮಕ್ಲೆ. ನನ್ನ ತುಲೆ ರಡ್ಡು ಭಾಗ ಮಲ್ದಿತ್ತಿನಂಚಿತ್ತಿನ ಲಾಂಬು ಪಾಡ್ನ ಗಳಿಗೆ ಬೇದನ.
ಇತ್ತೆ ಯಾನ್ ತುಲೆ ಅರ್ಧ ಎಲ್ಲಿ ಚಮಚದಾತ್ ಉಪ್ಪಿರ್ಕೊಂದುಲ್ಲೆ. ಇನಿ ಯಾನ್ ರಡ್ಡರೆ ಎಲ್ಲಿ ಗೀಸೆಲ್ ಚಮಚದಾತ್ ಉಪ್ಪಿರ್ಕದೆ. ಈತ್ ಪ್ರಮಾಣದ ಅಟ್ಟಿಲಿಗೆ ರಡ್ಡರೆ ಎಲ್ಲಿ ಗೀಸೆಲ್ ಚಮಚದಾತ್ ಉಪ್ಪು ಏತ್ಲ ಯಾವು. ತುಲೆ ಈ ಅಟ್ಟಿಲ್ ಚೂಲ ನೀರ್ ಗಲಸರಿಜ್ಜಿ ದಾಯಪಂಡ ಲಾಂಬು ಬೇಯನಗ ನೀರ್ ಬುಡ್ಪುಣತೆ. ಇತ್ತೆ ಮುಚ್ಚಲ ಪಾಡ್ದು ಹದಾ ತೂಟು 5 ನಿಮಿಷ ಬೇಪಲೆ. ಸುಮಾರು 5 ನಿಮಿಷ ಆಯ್ಬಕ ಮುಚ್ಚಲ ದೆತ್ತು ತೂವನಗ ಲಾಂಬು ಲಾಯ್ಕ ಬೇಯ್ದಂಡತೆ. ಲಾಂಬು ಬೇಯರೆ ಏತ್ ಪೊರ್ತುಪೊಡಿ. ಇತ್ತೆ ಪಸೆತ ಅಂಶ ಆಜೊನ್ ಬನ್ನಗ ಒಂತೆ ದುಂ ಪೊತ್ತು ದೀತಿನಂಚಿತ್ತಿನ ತಾರಾಯ್ ಸಂಪೂರ್ಣ ಪಾಡ್ಲೆ. ಇತ್ತೆ ಲಾಯ್ಕ್ ಮಿಕ್ಸ್ ಮಲ್ಪ್ಲೆ. ಪಕ್ಕ ಈ ಪೊರ್ತುಡು ನಿಕ್ಲೆನ ಇಲ್ಲಡೆ ಇತ್ತಂಡ ಕೊತ್ತಂಬರಿ ತೊಪ್ಪುನು ಸಣ್ಣ ಮೂರ್ದು ಪಾಡ್ಲೆ. ನಮ್ಮ ಪಾಡೊಂದಿಜ್ಜ ದಾಯ ಪಂಡ ನಮ್ಮ ಇಲ್ಲಡೆ ಇಚ್ಚಿ ಫ್ರಿಜ್ಜಿಡಿತ್ತಿನ ಕುರಿದೇ ಪೋತುಂಡು. ನನ್ನದಾಲ ಜಾಸ್ತಿ ಬೇಪಾವಿರ ಪತ್ತೆರೆ ಇಜ್ಜಿ, ಸ್ಟವ್ ಬಂದ್ ಮಲ್ಪಲೆ.